ನಮಸ್ತೆ ವೀಕ್ಷಕರೇ, ಅಗ್ನಿ ನ್ಯೂಸ್ನ ವಿಶೇಷ ಸಂದರ್ಶನ ಓಪನ್ ಟಾಕ್ಗೆ ಸ್ವಾಗತ. ನಾನ್ ಪಲ್ಲವಿ ಎನ್ ರಾಜ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬರು ವಿಶೇಷವಾದಂತಹ ವ್ಯಕ್ತಿ ಇದ್ದಾರೆ. ಇವರ ಹೆಸರು ಕೇಳಿದ್ರೆ ಭ್ರಷ್ಟರಿಗೆ ಬೆವರಿಳಿಯುತ್ತೆ, ಲಂಚ ಬಾಕರಿಗೆ ನಡುಕ ಉಂಟಾಗುತ್ತೆ, ಹಾಗೆ ರಾಜಕಾರಣಿಗಳಿಗೆ ಸಿಂಹ ಸ್ವಪ್ನದಂತೆ ಇವರು. ನಾನಿಷ್ಟೆಲ್ಲ ಹೇಳ್ತಿದ್ದೀನಿ ಅಂದ್ರೆ ಯಾರ ಬಗ್ಗೆ ಮಾತಾಡ್ತೀನಿ ಆಲ್ರೆಡಿ ಗೊತ್ತಾಗಿರುತ್ತಲ್ವಾ? ಎಸ್, ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಸಂತೋಷ್ ಹೆಗ್ಡೆ ಸರ್ ಅವರು ನಮ್ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಇವಾಗ ನಿಮ್ಮ ಜರ್ನಿಯನ್ನ ನಾನು ಎರಡು ಭಾಗ ಆಗಿ ವಿಂಗಡಣೆ ಮಾಡ್ತೀನಿ. ಒಂದು ನಿಮ್ಮ ಬಾಲ್ಯ, ಶಿಕ್ಷಣ, ಹಾಗೆ ಲೋಕಾಯುಕ್ತಕ್ಕೆ ಸೇರೋಕ್ಕಿಂತ ಮುಂಚೆ, ನಂತರ ಲೋಕಾಯುಕ್ತಕ್ಕೆ ಸೇರಿದ ನಂತರ ಟಿಲ್ ನಾವು ತನಕ ಮಾಡ್ತೀನಿ. ಸರ್, ನಮ್ಮ ಬರ್ತ್ಡೇ, ನಾನು ಹುಟ್ಟಿದಾಗ್ಲೆಲ್ಲ ದೀಪಾವಳಿ ಹಬ್ಬ ಇತ್ತು, ಹಾಗೆ ಗಣೇಶ ಹಬ್ಬ, ಈ ರೀತಿ ನಮ್ಮ ಬರ್ತ್ಡೇ ಡೇಟ್ ಬರುತ್ತೆ. ಹಾಗೆ ನೀವು ಹುಟ್ಟಿದಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಹೊಸ್ತಿಲು 1940, ಹಾಗೆ ನೀವು ಹುಟ್ಟಿ 7 ವರ್ಷದ ನಂತರ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಆ ಒಂದು ವಿಚಾರವನ್ನ ಮೆಲುಕು ಹಾಕೋದಾದ್ರೆ?
ಆವಾಗ ನನಗೆ 7 ವರ್ಷ. ನನ್ನ ಜೊತೆ ಇಬ್ರು ಅಣ್ಣಂದಿರಿದ್ರು, 3 ಜನ ತಂಗಿಯಂದಿರಿದ್ರು. ಆವಾಗ ಮಂಗಳೂರಲ್ಲಿದ್ವಿ ನಾವು. ಆಗಸ್ಟ್ 14, 15ನೇ ನಡುರಾತ್ರಿ ನಮ್ಮ ಮಂಗಳೂರು ಮೈದಾನದಲ್ಲಿ ಆವತ್ತು ಬಾವುಟ ಹಾರಿಸುವಂತ ಒಂದು ಕಾರ್ಯಕ್ರಮ 12 ಗಂಟೆ ರಾತ್ರಿಗೆ ಇತ್ತು. ನನ್ನ ಪೋಷಕರು ನಮ್ಮನ್ನ ಕರ್ಕೊಂಡು ಹೋಗಿದ್ರು ಅಲ್ಲಿ ಮೈದಾನಿಗೆ. ಬಹಳ ಒಂದು ಸುಂದರವಾದ ಕಾರ್ಯಕ್ರಮ ಆಗಿತ್ತು. ಬಹಳಷ್ಟು ಜನ ಸೇರಿದ್ರು. ಸ್ವತಂತ್ರ ಹೋರಾಟದ ವಿಚಾರದಲ್ಲಿ ಬಹಳಷ್ಟು ಜನ ಮಾತಾಡಿದ್ರು. ಮನಸ್ಸಿಗೆ ಒಂದು ರೀತಿಯ ಹೆಮ್ಮೆಯ ಒಂದು ಅನುಭವ ನಾವು ಪಡ್ಕೊಂಡಿದ್ದೀವಿ. ಎಂದು ಮರ್ತಿಲ್ಲ ಆ ದಿನವನ್ನ. ತದನಂತರದ ದಿನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಕಂಡ್ವಿ ಈ ಆಚರಣೆಯನ್ನ. ಆದರೆ ಆವತ್ತಿನ ದಿವಸ ನಮ್ಮ ಮನಸ್ಸಿಗೆ ಬಂದಂತ ಒಂದು ಹೆಮ್ಮೆ ಇನ್ನೂ ಬಂದಿಲ್ಲ, ಬೇರೆ ಯಾವ ಕಾರಣಕ್ಕಾಗಲಿ ಬಂದಿಲ್ಲ.
ಸರ್, 1947 ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಂತಹ ವರ್ಷ. ಹಾಗೇನೆ ನಿಮ್ಮ ತಂದೆ ಕೂಡ ವಕೀಲರಾಗಿದ್ರು.
ಹೌದು.
ಅಣ್ಣ, ತಮ್ಮ, ತಂಗಿ ಕೂಡ ಇದ್ದಾರೆ. ಸೊ ನಿಮ್ಮ ಒಂದು ಜರ್ನಿ ಲೋಕಾಯುಕ್ತರಾಗ್ಬೇಕು ಅಂತ ಮುಂಚೆನೆ ಅನ್ಕೊಂಡಿದ್ರ ಅಥವಾ ಹೇಗೆ?
ಇಲ್ಲ, ಲೋಕಾಯುಕ್ತ ಅನ್ನೋದು ಒಂದು ಆಕಸ್ಮಿಕವಾಗಿ ಬಂದಂತ ಹುದ್ದೆ. ನಾನು ಸ್ಟೂಡೆಂಟ್ ಆಗಿದ್ದಾಗ ಜಾಸ್ತಿ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೆ.
ಕ್ರೀಡೆ.
ಹಾಕಿ ಮತ್ತೆ ಕ್ರಿಕೆಟ್ ಆಡ್ತಾ ಇದ್ದೆ. ಹಾಕಿಯಲ್ಲಿ ಅಂತಾರಾಜ್ಯ ಕಾಂಪಿಟಿಷನ್ನಲ್ಲಿ ಮದ್ರಾಸ್ ಪ್ರಾಂತ್ಯವನ್ನು ನಾನು ಪ್ರತಿನಿಧೀಕರಿಸಿದ್ದೆ. ತದನಂತರ ಹಾಕಿ ಶುರು ಮಾಡಿದೆ. ಹಾಕಿಯಲ್ಲಿ ಮೈಸೂರು ಪ್ರಾಂತ್ಯವನ್ನ ಮತ್ತು ಮೈಸೂರು ಯೂನಿವರ್ಸಿಟಿಯನ್ನು ನಾನು ಪ್ರತಿನಿಧೀಕರಿಸಿದ್ದೆ.
ಆಮೇಲೆ ವಕೀಲನಾಗಿ ವೃತ್ತಿ ಶುರು ಮಾಡಿದ ನಂತರ ಅದನ್ನೆಲ್ಲ ಬಿಡಬೇಕಾಗಿ ಬಂತು. ವಕೀಲನಾಗಿ 65ನೇ ಇಸ್ವಿಯಲ್ಲಿ ಅಪ್ರೆಂಟಿಸ್ ಆಗಿ ಒಂದು ಸೀನಿಯರ್ ಆಫೀಸನ್ನು ಸೇರಿದ್ದೆ. ಗಾಂಧಿನಗರದಲ್ಲಿ ಆಫೀಸ್ ಇತ್ತು. ಬಹಳ ಒಳ್ಳೆ ಸೀನಿಯರ್ ಆಗಿದ್ರು ಅವರು. ಆ ಒಂದು ವರ್ಷದಲ್ಲಿ ಅಪ್ರೆಂಟಿಸ್ಶಿಪ್ ಮುಗಿದ ನಂತರ ಅವರ ಜೂನಿಯರ್ ಆಗಿ ನಾನು ಕೆಲಸ ಮಾಡಿದೆ. ಕರ್ನಾಟಕ ಬಾರ್ ಅಸೋಸಿಯೇಷನ್ ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡೆ ವಕೀಲ. 66ರಿಂದ ವಕೀಲ್ ವೃತ್ತಿಯಲ್ಲಿ ಇದ್ದೆ ನಾನು. 70ನೇ ಇಸವಿಯಲ್ಲಿ ನನ್ನ ಸೀನಿಯರು ಹೈಕೋರ್ಟ್ ನ್ಯಾಯಾಧೀಶರಾದರು. ಆವಾಗ ಅವರ ಆಫೀಸನ್ನು ನನಗೆ ಬಿಟ್ಟುಕೊಟ್ರು. ಬಹಳಷ್ಟು ಕೆಲಸ ಕೇಸ್ಗಳಿದ್ದವು, ಅದನ್ನು ಮುಂದುವರ್ಸ್ಕೊಂಡು ಹೋದೆ. ಪ್ರಾಕ್ಟೀಸಲ್ಲಿ ಬಹಳ ಸಕ್ಸಸ್ ಆಗಿತ್ತು. 75ನೇ ಇಸ್ವಿಯಲ್ಲಿ ತುರ್ತು ಪರಿಸ್ಥಿತಿ ಜಾರಿಗೆ ಬಂತು. ಆವಾಗ 4 ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಅನ್ನ ಬೆಂಗಳೂರಿಗೆ ಬಂದವರನ್ನ ಬಂಧನಕ್ಕೆ ತಗೊಳ್ತಾರೆ. ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರ ಪರವಾಗಿ ರಾಮಾ ಜೋಯಿಸ್ ಅನ್ನುವಂಥ ಒಬ್ಬರು ಲಾಯರು ವಾದ ಮಾಡ್ತಾ ಇದ್ರು. ಅವರನ್ನು ಬಂಧನಕ್ಕೆ ತಗೊಂಡ್ರು. ತದನಂತರ ಯಾರು ಅವ್ರ ಪರವಾಗಿ ವಾದ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಅವರು ನನ್ನನ್ನು ಸಂಪರ್ಕಿಸಿದ್ರು, ನಾನು ಒಪ್ಕೊಂಡೆ. ಮತ್ತೆ ಆ ಕೈದಿಗಳನ್ನ ಭೇಟಿ ಮಾಡಕ್ಕೆ ಅಂತ ನಾನು ಜೈಲ್ಗೆ ಹೋದೆ. ಆವಾಗ ಜೈಲು ಮಹಾರಾಣೀಸ್ ಕಾಲೇಜ್ ಪಕ್ಕದಲ್ಲಿತ್ತು. ಅಲ್ಲಿ ಹೋದಾಗ ಅಲ್ಲಿ ಬಂಧನಕ್ಕೆ ಒಳಗಾದವರು Atal Bihari Vajpayee, L K Advani, Madhu Dandavate, SN Mishra, 4 ಜನ ಮೆಂಬರ್ಸ್ ಆಫ್ ಪಾರ್ಲಿಮೆಂಟ್ ಇದ್ರು. ಮತ್ತೆ ಬೆಂಗಳೂರಿನ ಕರ್ನಾಟಕದ ವಿರೋಧ ಪಕ್ಷದ ನಾಯಕರುಗಳು, ಬಹಳಷ್ಟು ವಿದ್ಯಾರ್ಥಿಗಳನ್ನು ಕೂಡ ಬಂಧನಕ್ಕೆ ತಗೊಂಡಿದ್ರು. ಅವರೆಲ್ಲರ ಪರವಾಗಿ ನಾನು ವಾದ ಮಾಡ್ತಾ ಇದ್ದೆ. ಆ ನಿಟ್ಟಿನಲ್ಲಿ ರಾಮಕೃಷ್ಣ ಹೆಗಡೆ ಅನ್ನೋ ಒಬ್ಬರು ವಿರೋಧ ಪಕ್ಷದ ನಾಯಕರನ್ನ ಬೆಂಗಳೂರಲ್ಲಿರುವವರನ್ನ ಬಂಧನಕ್ಕೆ ತಗೊಂಡು ಬಳ್ಳಾರಿ ಜೈಲಲ್ಲಿ ಇಟ್ಟಿದ್ರು. ಅಲ್ಲಿ ಕುಟುಂಬದವರಿಗೆ ವಾರಕ್ಕೆ ಒಂದ್ಸಲ ಅವರನ್ನ ಭೇಟಿ ಮಾಡುವ ಅಧಿಕಾರ ಇತ್ತು. ಬೆಂಗಳೂರಿನಿಂದ ಬಳ್ಳಾರಿಗೆ ಪ್ರತಿ ವಾರ ಹೋಗ್ಬೇಕಾದ್ರೆ ಸುಲಭದ ಕೆಲಸ ಅಲ್ಲ. ಅದೊಂದು ದ್ವೇಷದಿಂದ ಅವರನ್ನ ಅಲ್ಲಿ ಇಟ್ಟಿದ್ದು. ಮಿಕ್ಕಿದ್ದವರನ್ನೆಲ್ಲ ಬೆಂಗಳೂರಲ್ಲಿ ಇಟ್ಟಿದ್ರು, ಅವರನ್ನು ಮಾತ್ರ ಬಳ್ಳಾರಿಗೆ ಹಾಕಿದ್ರು. ಅವ್ರ ಪರವಾಗಿ ನಾನೊಂದು ಅರ್ಜಿ ಹಾಕಿದ್ದೆ ಹೈಕೋರ್ಟಲ್ಲಿ, ದ್ವೇಷದಿಂದ ಅವರನ್ನ ಬಳ್ಳಾರಿ ಜೈಲಲ್ಲಿ ಇಟ್ಟಿದ್ದಾರೆ, ಅವರನ್ನ ಬೆಂಗಳೂರಿಗೆ ವರ್ಗಾವಣೆ ಮಾಡ್ಬೇಕಂತ. ಕೋರ್ಟ್ನವರು ಒಪ್ಪಿದ್ರು, ಆದೇಶ ಕೊಟ್ಟರು ಅವರನ್ನು ಬೆಂಗಳೂರಿಗೆ ಕರ್ತರ್ಬೇಕಂತ.
ತದನಂತರ ಇಲ್ಲಿ ಕರ್ನಾಟಕ ಹೈಕೋರ್ಟಲ್ಲಿ ತುರ್ತು ಪರಿಸ್ಥಿತಿ ಅಕ್ರಮವಾಗಿ ಜಾರಿಗೆ ಬಂದದ್ದಂತ ಒಂದು ತೀರ್ಪು ಕೊಡ್ತಾರೆ, ತುರ್ತು ಪರಿಸ್ಥಿತಿಯನ್ನ ತೆಗೆದಾಕ್ಬೇಕಂತ. ಆದರೆ ಸುಪ್ರೀಂ ಕೋರ್ಟ್ನವರು ಸ್ಟೇ ಕೊಡ್ತಾರೆ ಅದರ ಮೇಲೆ. ಮತ್ತೆ ಮುಂದಕ್ಕೆ ಸುಪ್ರೀಂ ಕೋರ್ಟ್ನವರು ವಾದ ಮಾಡಿ ಅದರಲ್ಲಿ ಏನು ತಪ್ಪಿಲ್ಲ ಅಂತ ಆಗ್ತದೆ ಆ ಕೇಸು. ಈ ಹಿನ್ನೆಲೆಯಲ್ಲಿ ನಾನು ರಾಜಕೀಯದಲ್ಲಿದ್ದವನಲ್ಲ, ಅವತ್ತು ಇದ್ದವನಲ್ಲ, ಇವತ್ತು ಇದ್ದವನಲ್ಲ. ಆದರೆ ಇವರ ಈ ಒಂದು ತುರ್ತು ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ರಾಜಕಾರಣಿಗಳ ಪರವಾಗಿ ವಾದ ಮಾಡಬೇಕಾಗಿ ಬಂದಿತ್ತು. ಆದ್ರಿಂದ ಸ್ವಲ್ಪ ರಾಜಕಾರಣಿಗಳ ಪರಿಚಯ ನನಗೆ ಆಗಿತ್ತು. 1983ರಲ್ಲಿ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಮೊತ್ತ ಮೊದಲನೇ ಬಾರಿಗೆ ಒಂದು ವಿರೋಧ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಜನತಾ ಪಕ್ಷ ಅಂತ. ಹೌದಾ, ಮುಖ್ಯಮಂತ್ರಿಯಾಗಿ ರಾಮಕೃಷ್ಣ ಹೆಗ್ಡೆ ಅವರು ನೇಮಕಗೊಳ್ತಾರೆ. ನಾನು ಅವರ ಪರವಾಗಿ ವಾದ ಮಾಡಿದೆ ಅನ್ನುವ ಹಿನ್ನೆಲೆಯಲ್ಲಿ ನನ್ನನ್ನು ಅಡ್ವೊಕೇಟ್ ಜನರಲ್ ಆಗಿ ಇಲ್ಲಿ ನೇಮಕ ಮಾಡ್ತಾರೆ. 84ರಿಂದ 88ರವರೆಗೆ ನಾನು ಇಲ್ಲಿ ಅಡ್ವೊಕೇಟ್ ಜನರಲ್ ಆಗಿದ್ದೆ. ತದನಂತರ 84ರಿಂದ 88ರವರೆಗೆ, 88ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಬದಲಾವಣೆ ಆಗ್ತದೆ. VP Singh ಅನ್ನುವರು ಪ್ರಧಾನಮಂತ್ರಿ ಆಗ್ತಾರೆ. ಸೋಲಿ ಸೊರಾಬ್ಜಿ ಅನ್ನೋರು ಅಟಾರ್ನಿ ಜನರಲ್ ಆಗ್ತಾರೆ. ಅವ್ರು ನನಗೆ ಫೋನ್ ಮಾಡಿದ್ರು, ನೀನು ಡೆಲ್ಲಿಗೆ ಬರಬೇಕು, ಅಲ್ಲಿ ಅಡಿಷನಲ್ ಸೊಲಿಸಿಟರ್ ಜನರಲ್ ಆಗಿ ಬರಬೇಕಂತ ನನ್ನನ್ನು ಕೇಳ್ಕೊಂಡ್ರು. ನಾನಂದೆ, ನಾನಿಲ್ಲಿ ಅಡ್ವೊಕೇಟ್ ಜನರಲ್ ಆಗಿದ್ದವನು, ಮತ್ತೆ ಡೆಲ್ಲಿಗೆ ವಾಪಸ್ಸು ಬರಕ್ಕೆ, ಡೆಲ್ಲಿಗೆ ಬರಕ್ಕೆ ಇಷ್ಟ ಇಲ್ಲ ನನಗೆ ಅಂತ ಹೇಳಿದೆ. ಆಗ ಅವ್ರು ಹೇಳಿದ್ರು, ಕರ್ನಾಟಕದಿಂದ ಯಾರು ಇಷ್ಟರವರೆಗೆ ಈ ಹುದ್ದೆಗೆ ಬಂದಿಲ್ಲ, ನೀನೇ ಮೊದಲಿನವನು, ಬಾ, ಸ್ವಲ್ಪ ಸಮಯ ಇಲ್ಲಿ ಇದ್ದು ನಿನಗೆ ಮತ್ತೆ ಇಷ್ಟ ಇಲ್ಲದೆ ಇದ್ರೆ ರಾಜೀನಾಮೆ ಕೊಟ್ಟು ನೀವು ವಾಪಸ್ ಬೆಂಗಳೂರಿಗೆ ಹೋಗ್ಬೋದು ಅಂತ ಹೇಳಿದ್ರು. ಅದು ನನ್ನಲ್ಲಿ ಒಂದು ರೀತಿಯ ಆಸೆ ಹುಟ್ಟಿಸಿತು. ಮೊದಲನೇ ಒಂದು ಕರ್ನಾಟಕದಿಂದ ಹೋಗ್ಬೇಕು ಅನ್ನೋ ನಾನು ನನ್ನ ಪತ್ನಿಗೆ ಹೇಳಿದೆ, ನಾನು ಹೋಗ್ತೇನೆ ಡೆಲ್ಲಿಗೆ, ಮನೆ ಮಾಡಲ್ಲ, ಯಾಕಂದ್ರೆ ಒಂದು ಕೆಲವು ತಿಂಗಳು ಇದ್ಬಿಟ್ಟು ಮತ್ತೆ ರಾಜೀನಾಮೆ ಕೊಟ್ಟು ನಾನು ಬರ್ತೇನೆ ಅಂತ ಹೇಳಿದೆ. ಅವಳು ಆ ಸರಿ ಅಂತ ಹೇಳಿದ್ರು. ಮತ್ತೆ ಡೆಲ್ಲಿಗೆ ಹೋದೆ. ನಾನು ಅಡಿಷನಲ್ ಸೊಲಿಸಿಟರ್ ಜನರಲ್ ಆಗಿದ್ದೆ ಅಲ್ಲಿ. ಅಲ್ಲಿ ಕೆಲವು ತಿಂಗಳ ನಂತರ ವಾಪಸ್ ಬರ್ಬೇಕಂತ ಇಚ್ಛೆ ಮಾಡಿತ್ತು. ಆದ್ರೆ ಈ ಕೆಲಸದ ಜವಾಬ್ದಾರಿಯಿಂದ ಅದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋಯ್ತು. ಒಂದು ವರ್ಷ ಸುಮಾರು 10 ತಿಂಗಳಾಗಿತ್ತು. ಆವಾಗ VP Singh ಅವರು ರಾಜೀನಾಮೆ ಕೊಡ್ತಾರೆ, ನಾವೆಲ್ಲ ರಾಜೀನಾಮೆ ಕೊಡಬೇಕಾಗಿ ಬಂತು.
ಆ ಹಿನ್ನೆಲೆಯಲ್ಲಿ ಇನ್ನೇನು ಬೆಂಗಳೂರಿಗೆ ಹೋಗೋಣ ಅಂತ ನಾನು ತಯಾರು ಮಾಡ್ತಾ ಇದ್ದಾಗ ಹಲವಾರು ಹಿರಿಯ ಲಾಯರ್ಗಳು ಹೇಳಿದ್ರು, ಇಲ್ಲ, ಕರ್ನಾಟಕದಿಂದ ಯಾರು ಹಿರಿಯ ಲಾಯರ್ ಇಲ್ಲ, ನೀನು ಒಬ್ಬನೇ ಇರುವುದು, ಇಲ್ಲೇ ಪ್ರಾಕ್ಟೀಸ್ ಮಾಡು, ಇಲ್ಲಿ ಅಖಿಲ ಭಾರತದ ಎಲ್ಲ ಕೇಸ್ಗಳು ಬರ್ತಾ ಇರ್ತವೆ, ಅದರಿಂದ ಕರ್ನಾಟಕದಲ್ಲಿ ಬರೀ ರಾಜ್ಯದ ಕೇಸ್ಗಳು ಮಾತ್ರ ಬರುವುದು ಅಂತ ಹೇಳಿದ್ರು. ಅದು ನನ್ನಲ್ಲೂ ಸ್ವಲ್ಪ ಮನಸ್ಸಲ್ಲಿ ಹೌದಂತ ಕಾಣಿಸ್ತದೆ. ನನ್ನ ಮಿಸ್ಸಸ್ಗೆ ಹೇಳಿದೆ, ಬಾಮ ಬೆಂಗಳೂರು ಡೆಲ್ಲಿಗೆ, ಇಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ ನಾನು ಅಂತ ಹೇಳಿದೆ. ಅವಳು ಬಂದ್ಲು, ಅಲ್ಲಿ ಮನೆ ಮಾಡಿದೆ, ಅಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ಹುದ್ದೆಗೆ. ಚೆನ್ನಾಗಿ ಪ್ರಾಕ್ಟೀಸ್ ಚೆನ್ನಾಗೇ ಇತ್ತು. 84ರಿಂದ ಅಲ್ಲ, 88ರಿಂದ 90ರವರೆಗೆ ಎಡಿಷನಲ್ ಸೊಲಿಸಿಟರ್ ಜನರಲ್ ಆಗಿದ್ದೆ. ಮತ್ತು ಪ್ರಾಕ್ಟೀಸ್ ಶುರು ಮಾಡಿದೆ 90ರಲ್ಲಿ. ಅಲ್ಲಿ 90ರಿಂದ 98ರವರೆಗೆ ಪ್ರಾಕ್ಟೀಸಲ್ಲಿ ಮಾಡ್ತಾ ಇದ್ದಾಗ ಮತ್ತೆ ಸರ್ಕಾರದಲ್ಲಿ ಬದಲಾವಣೆ ಬಂತು. ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದರು. ಅವರು ನನ್ನನ್ನು ಸೊಲಿಸಿಟರ್ ಜನರಲ್ ಆಫ್ ಇಂಡಿಯಾ ಅಂತ ನೇಮಕ ಮಾಡಿದರು. ಇಷ್ಟರವರೆಗೆ ಕರ್ನಾಟಕದಿಂದ ನಾನೊಬ್ಬನೇ ಸೊಲಿಸಿಟರ್ ಜನರಲ್ ಆದದ್ದು, ಇನ್ಯಾರೂ ಆಗಿಲ್ಲ ಹುದ್ದೆಗೆ. ಅದೇ ರೀತಿಯಲ್ಲಿ ಅಲ್ಲಿ ಮುಂದುವರಿತಾ ಇದ್ದಾಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ನನ್ನನ್ನು ಕರೆದ್ರು. ಕರೆದು ನೀನು ನ್ಯಾಯಾಧೀಶನಾಗಿ ಬರಬೇಕಂತ ಹೇಳಿದ್ರು. ನನಗೆ ಇಷ್ಟ ಇರಲಿಲ್ಲ. ಆದರೆ ನನ್ನ ತಾಯಿ, ನನ್ನ ತಂದೆಯವ್ರ ಕಾಲವಾಗಿದ್ದರು. ತಾಯಿ, ನನ್ನ ತಂದೆಯವರು ಕೂಡ ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಧೀಶರಾಗಿದ್ದು 83ರಲ್ಲಿ ರಾಜೀನಾಮೆ ಕೊಟ್ಟು ಬಂದು ಇಲ್ಲಿಂದ ಬೆಂಗಳೂರಿನಿಂದ ಚುನಾವಣೆಗೆ ನಿಂತು ಪಾರ್ಲಿಮೆಂಟ್ ಮೆಂಬರ್ ಆಗ್ತಾರೆ, ಪಾರ್ಲಿಮೆಂಟ್ ಸ್ಪೀಕರ್ ಆಗ್ತಾರೆ. ಆಮೇಲೆ ಆ ಟರ್ಮ್ ಮುಗಿದ ಮೇಲೆ ಅವರು ಊರಿಗೆ ಹೋಗಿ ಸೆಟ್ಲ್ ಆಗ್ತಾರೆ. ಅಲ್ಲೂ ಒಂದು ಚುನಾವಣೆಗೆ ನಿಂತು ಸೋತೋಗ್ತಾರೆ. ಮತ್ತೆ ನಿಟ್ಟೆ ಅನ್ನೋ ಒಂದು ಚಿಕ್ಕ ಗ್ರಾಮದಲ್ಲಿ ಅಲ್ಲಿ ಅವರಿದ್ದರು. ಅವರು 90ನೇ ಇಸ್ವಿಯಲ್ಲಿ ಕಾಲ ಆಗ್ತಾರೆ. ಈ ನನಗೆ ನ್ಯಾಯಾಧೀಶನಾಗುವ ಒಂದು ಸಂದರ್ಭ ಒದಗಿದೆ ಅಂತ ನನ್ನ ತಾಯಿಗೆ ತಿಳಿದಾಗ ನನ್ನ ತಾಯಿ ನನಗೆ ಹೇಳಿದ್ರು, ನೀನು ನ್ಯಾಯಾಧೀಶನಾಗ್ತೀಯಲ್ಲ ಅಂತ. ನಾನು ಹೇಳಿದೆ, ಅಮ್ಮ ಯಾರಿಗೆ ಬೇಕಮ್ಮ ನ್ಯಾಯಾಧೀಶರ ಸಂಬಳ 50,000, ನಾನು 80,000 ಬಾಡಿಗೆ ಕೊಡ್ತಾ ಇದ್ದೇನೆ ಮನೆಗೆ, ನನಗೆ ಮತ್ತೆ ತಂದೆಯವರು ನ್ಯಾಯಾಧೀಶರಾಗಿದ್ದವರು ಅಂತದ್ದೇನಿದೆ ಅಂತ ಹೇಳಿದೆ. ಆವಾಗ ಅವ್ರು ಹೇಳಿದ್ರು, ನಿನ್ನ ತಂದೆಯವರು ಇರ್ತಾ ಇದ್ರೆ ಬಹಳ ಸಂತೋಷ ಪಡ್ತಾ ಇದ್ರು, ಅವ್ರು ನೀನು ನ್ಯಾಯಾಧೀಶನಾಗಬೇಕಂತ ಬಹಳ ಇಚ್ಛೆ ಇತ್ತು. ನನಗೆ ಇಲ್ಲಿ ಹೈಕೋರ್ಟ್ ನ್ಯಾಯಾಧೀಶನಾಗಕ್ಕೆ ಆಫರ್ ಬಂದಿತ್ತು, ಆದರೆ ನಾನು ಅದನ್ನು ಅಕ್ಸೆಪ್ಟ್ ಮಾಡಿರಲಿಲ್ಲ, ಬೇಡ ಅಂತ. ಇವಾಗ ನೇರವಾಗಿ ನೀನು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೀಯಾ ಅಂತ ತಾಯಿ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಅಮ್ಮ 50,000ದಲ್ಲಿ ಏನಮ್ಮ ಮಾಡೋಕ್ಕಾಗ್ತದೆ ಅಂತ. ಅದಕ್ಕೆ ಅವ್ರು ಹೇಳಿದರು, ನಿನ್ನ ತಂದೆಯವರು ಸುಪ್ರೀಂ ಕೋರ್ಟಲ್ಲಿ ಇದ್ದಾಗ ಅವ್ರಿಗೆ ಸಂಬಳ 4,000, ಇವಾಗ 50,000 ಆಗಿದೆ, ಅದು ಸಾಲಲ್ವೇನೋ ನಿನಗೆ, ನಿನಗೆ ಮಕ್ಕಳು ಕೂಡ ಇಲ್ಲ ಅಂತ ಹೇಳಿದರು. ಅದನ್ನು ಕೇಳಿಬಿಟ್ಟು ನನಗೆ ನನ್ನ ಚಿಕ್ಕ ಮಗುವಾಗಿದ್ದಾಗ ತಾಯಿಯವ್ರು ಮಾಡಿದ ಸಹ ಎಲ್ಲ ನೆನಪಾಯಿತು. ಅವರ ಮಾತನ್ನು ಮೀರಬಾರ್ದು ಅಂತ ನಾನು ಮತ್ತೆ ಮುಖ್ಯ ನ್ಯಾಯಾಧೀಶರಿಗೆ ಹೇಳಿದೆ, ನಾನು ಬರ್ತೇನೆ ನ್ಯಾಯಾಧೀಶನಾಗಿ ಅಂತ. 1999 ಜನವರಿಯಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶನಾದೆ.
ಅಲ್ಲಿ 2006ರವರೆಗೆ ನ್ಯಾಯಾಧೀಶನಾಗಿದ್ದೆ. ತದನಂತರ ಅಲ್ಲಿ ನಿವೃತ್ತನಾದ ನಂತರ ನನ್ನ ಟೆಲಿಕಮ್ಯುನಿಕೇಶನ್ ಡಿಸ್ಪ್ಯೂಟ್ಸ್ ಅಪಲೇಟ್ ಟ್ರೈಬ್ಯುನಲ್ ಅನ್ನೋ ಒಂದು ಸಂಸ್ಥೆಗೆ ಮುಖ್ಯಸ್ಥನಾಗಿ ನೇಮಕ ಮಾಡಿದರು ಸರ್ಕಾರ. ಅಲ್ಲಿ ಸುಮಾರು 7-8 ತಿಂಗಳಿದ್ದಾಗ ಕರ್ನಾಟಕದಿಂದ ನನಗೆ ಲೋಕಾಯುಕ್ತನಾಗಿ ಬಾ ಅಂತ ನನ್ನನ್ನು ಕೇಳ್ಕೊಂಡಿದ್ರು. ಲೋಕಾಯುಕ್ತ ಸಂಸ್ಥೆ ಬಗ್ಗೆ ನನ್ಗೆ ಗೊತ್ತಿತ್ತು. ನಾನು ಅಡ್ವೊಕೇಟ್ ಜನರಲ್ ಆಗಿದ್ದಾಗ ಆ ಕಾನೂನು ಬಂದಿತ್ತು ಆಚರಣೆಗೆ 86ರಲ್ಲಿ. ಆ ಹುದ್ದೆಯಲ್ಲಿ ಬಹಳಷ್ಟು ಜನರಿಗೆ ಸಹಾಯ ಮಾಡಬಹುದು ಅನ್ನೋದು ವಿಚಾರ ನನಗೆ ತಿಳಿದಿತ್ತು. ಮತ್ತೆ ಅದೇ ಸಂದರ್ಭದಲ್ಲಿ ಎನ್ ವೆಂಕಟಾಚಲ ಅಂತ ನ್ಯಾಯಾಧೀಶರಾಗಿದ್ದವರು ಲೋಕಾಯುಕ್ತರಾಗಿದ್ದರು. ಬಹಳ ಉತ್ತಮವಾದ ಕೆಲಸ ಮಾಡಿ ಆ ಹುದ್ದೆಗೆ ಬಹಳಷ್ಟು ಗೌರವ ಕೂಡ ತಂದಿದ್ರು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಬರಬೇಕಂತ ನನಗೆ ಮನಸ್ಸಾಯ್ತು. ಮತ್ತೆ ಅಲ್ಲಿ ರಾಜೀನಾಮೆ ಕೊಟ್ಟು ಇಲ್ಲಿ ಲೋಕಾಯುಕ್ತನಾಗಿ ಬಂದೆ. ಬಂದಾಗ ನಾನು ಸ್ವಲ್ಪ ಸಮಯದಲ್ಲೇ ಲೋಕಾಯುಕ್ತ ಸಂಸ್ಥೆಯಿಂದ ಏನೇನು ಮಾಡಬಹುದು ಅನ್ನೋ ವಿಚಾರವನ್ನ ತಿಳ್ಕೊಂಡೆ ನಾನು. ನನ್ನ ಜೊತೆ ಬಹಳ ಒಳ್ಳೆ ಆಫೀಸರ್ಸ್ ಕೂಡ ಇದ್ರು. ಅದರಿಂದ ಒಳ್ಳೆ ಕೆಲಸ ಮಾಡುವಂತ ಸಂದರ್ಭ ಬಂತು. ಲೋಕಾಯುಕ್ತಕ್ಕೆ ಇದ್ದದ್ದು ಎರಡೇ ಎರಡು ಅಧಿಕಾರ. ಒಂದು ಆಡಳಿತೆಯಿಂದ ಜನರಿಗಾಗುವಂತ ಅನ್ಯಾಯಕ್ಕೆ ಪರಿಹಾರ ಕೊಡಿಸೋದು, ಎರಡನೇದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವುದು. ಆ ಎರಡೂ ಅಧಿಕಾರಗಳಿಂದ ಜನರಿಗೆ ಬಹಳ ಸಹಾಯ ಮಾಡುವಂತ ಒಂದು ಸಂದರ್ಭ ಒದಗಿ ಬಂತು. ಆ ಸಮಯದಲ್ಲಿ ನಾನು ಗಣಿಗ ಅಕ್ರಮದ ಬಗ್ಗೆ ವಿಚಾರಣೆ ಮಾಡಿದ್ದೆ. ಮತ್ತೆ ಅದರಲ್ಲಿ 3 ಜನ ಮುಖ್ಯಮಂತ್ರಿಗಳ ಹೆಸರು ನಾನು ಹಾಕಿದ್ದೆ, ಅವರು ಅಕ್ರಮ ಮಾಡಿದ್ದಾರೆ ಅಂತ. ಒಬ್ಬರು ಕಾಂಗ್ರೆಸ್ನವರು, ಒಬ್ಬರು JDSನವರು, ಒಬ್ಬರು BJಪಿಯವರು. ಅದೇ ರೀತಿ ಸುಮಾರು 8 ಜನ ಮಂತ್ರಿಗಳ ವಿರುದ್ಧ ಕೂಡ ನಾನು ವರದಿ ಕೊಟ್ಟಿದ್ದೆ. ಸುಮಾರು IAS, IPS ಅಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳ ವಿರುದ್ಧ ಮಾತ್ರ ಎಲ್ಲ ಕೊಟ್ಟಿದ್ದೆ. ಬಹಳಷ್ಟು ಅನ್ಯಾಯವನ್ನ ಕಂಡೆ. ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತದಲ್ಲಿ ಮಾಡಿದಂತ ಒಂದು ಬಂದಂತ ಅನುಭವ ನನಗೆ ಬೇರೆ ಯಾವ ಹುದ್ದೆಯಲ್ಲೂ ಬಂದಿರಲಿಲ್ಲ.
ಬಂದಿಲ್ಲ ಸರ್. ಇವಾಗ ನಿಮ್ಮ ಬಾಲ್ಯವನ್ನ ಮೆಲುಕು ಹಾಕೋದಾದ್ರೆ ನಿಟ್ಟೆ ಅನ್ನೋ ಒಂದು ಊರಿನಲ್ಲಿ ಜನಿಸ್ತೀರಾ. ಹಾಗೆ ಶಿಕ್ಷಣ ಏನೇನು ಓದಿದ್ದೀರಾ ಸರ್?
ನನ್ನ ಮೊದಲನೇ ಶಿಕ್ಷಣ ಮಂಗಳೂರಲ್ಲಿ ಶುರು ಆಯಿತು. ಅಲ್ಲಿ ನಾನು ಆವಾಗ ಫಿಫ್ತ್ ಫಾರ್ಮ್ ಅಂತ ಇತ್ತು. 1, 2, 3, 4, 5 ಕ್ಲಾಸ್ಗಳು, first class, second class, third class, fourth class, fifth class.
ಹಾ ಹಾ
Sixth ಕ್ಲಾಸ್ಗೆ ಫಸ್ಟ್ ಫಾರ್ಮ್ ಅಂತ ಕರೀತಾ ಇದ್ರು. ಮತ್ತೆ second form, third form, fourth form, fifth form, sixth form ಅಂದ್ರೆ SSLC ಆಗ್ತಾ ಇತ್ತು. ನಾನು ಫಿಫ್ತ್ ಫಾರ್ಮ್ ಅಲ್ಲಿದ್ದಾಗ ನನ್ನ ತಂದೆಯವರು ಫಿಫ್ತ್ ಫಾರ್ಮ್ ಪಾಸ್ ಆಗಿದ್ದೆ. ತಂದೆಯವರು ಅವರ ಪ್ರಾಕ್ಟೀಸ್ ಅನ್ನ ಮಂಗಳೂರಿನಿಂದ ಮದ್ರಾಸಿಗೆ ವರ್ಗಾವಣೆ ಮಾಡಿದ್ರು. ಅಲ್ಲಿ ನಮ್ಮ ಕುಟುಂಬವನ್ನು ಕೂಡ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ನಾನು SSLCಯನ್ನ ಮೆಡ್ರಾಸ್ ಕ್ರಿಶ್ಚಿಯನ್ ಸ್ಕೂಲ್ ಅನ್ನೋ ಒಂದು ಸಂಸ್ಥೆಯಲ್ಲಿ SSLC ಮಾಡಿದೆ. ಆ ಒಂದು ವರ್ಷದ ಸಮಯದಲ್ಲಿ 56ನೇ ಇಸ್ವಿಗೆ ಬಂದಾಗ ಈ ಭಾಷಾವಾರು ಪ್ರಾಂತ್ಯಗಳ ನೇಮಕ ಆಯಿತು. ಮಂಗಳೂರನ್ನ ಮೈಸೂರು ಪ್ರಾಂತ್ಯಕ್ಕೆ ಸೇರಿಸಿದ್ರು. ನನ್ನ ತಂದೆಯವರು ಮದ್ರಾಸಿಂದ ಬೆಂಗಳೂರಿಗೆ ಬಂದರು. ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದ್ರು. ಆವಾಗ ನಮ್ಮನ್ನು ಕೂಡ ಕರ್ಕೊಂಡು ಬಂದರು. ನಾನು ಮದ್ರಾಸಲ್ಲಿ SSLC pass ಮಾಡಿದೆ. ಇಲ್ಲಿ ಬಂದು ಆವಾಗ SSLC ಆದ ನಂತರ 2 ವರ್ಷ ಇಂಟರ್ಮೀಡಿಯೇಟ್ ಅಂತ ಇತ್ತು. 56, 58ನೇ ಇಸ್ವಿಯಲ್ಲಿ ಸೆಂಟ್ ಜೋಸೆಫ್ಸ್ ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ 2 ವರ್ಷ ಇಂಟರ್ಮೀಡಿಯೇಟ್ ಮಾಡಿದೆ. ತದನಂತರ ನನ್ನ ತಾಯಿಗೆ ನಾನು ಡಾಕ್ಟರ್ ಆಗ್ಬೇಕನ್ನೋ ಇಚ್ಛೆ ಇತ್ತು. ಅದಕ್ಕಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೆ. ಆವಾಗ SSLCಯಿಂದ 2 ವರ್ಷ ಇಂಟರ್ಮೀಡಿಯೇಟ್ ಮಾಡಿದವರು ಮೆಡಿಕಲ್ಗೆ ಹೋಗೋಕ್ಕೆ ಅರ್ಹರಾಗಿದ್ರು. ಆದರೆ ನಾನು ಸೀನಿಯರ್ ಇಂಟರ್ಮೀಡಿಯೇಟ್ ಅಲ್ಲಿ ಇದ್ದಾಗ ಪದ್ಧತಿಯಲ್ಲಿ ಬದಲಾವಣೆ ಬಂತು. ಒಂದು ವರ್ಷದ PUCಯನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಮತ್ತೆ ಆ ಒಂದು ವರ್ಷದ PUC ಅವರು ಕೂಡ ಮೆಡಿಕಲ್ಗೆ ಹೋಗೋಕ್ಕೆ ಅರ್ಹರಾಗಿದ್ರು. ಅವರ ಮಾರ್ಕಿಂಗ್ ಸಿಸ್ಟಮ್ ಬೇರೆ ಇತ್ತು, ನಮ್ಮ ಮಾರ್ಕಿಂಗ್ ಸಿಸ್ಟಮ್ ಬೇರೆ ಇತ್ತು. ಅವರ 90, 95% ಎಲ್ಲ ತಗೊಳ್ಳೋರು ಇದ್ರು. ನಮ್ಮ ಕಾಲದಲ್ಲಿ 60 ಬಂದ್ರೆ ಫಸ್ಟ್ ಕ್ಲಾಸ್ ದೊಡ್ಡದೇ ಅಂತ ಇತ್ತು. ಆ ಹಿನ್ನೆಲೆಯಲ್ಲಿ ನನಗೆ ಮೆಡಿಕಲಲ್ಲಿ ಸೀಟ್ ಸಿಗ್ಲಿಲ್ಲ. ನಾನು 2 ವರ್ಷ ಇನ್ನು BSc degree ಮಾಡ್ಬೋದು. ಅವಾಗ 2 ವರ್ಷ ಡಿಗ್ರಿಗೆ ಇತ್ತು. ಸೆಂಟ್ರಲ್ ಕಾಲೇಜಲ್ಲಿ ಸೇರ್ಕೊಂಡೆ, 2 ವರ್ಷ ಡಿಗ್ರಿ ಮಾಡಿದೆ. ಆ ಸಂದರ್ಭದಲ್ಲಿ ನಾನು ಮೈಸೂರು ಪ್ರಾಂತೀಯ ಮತ್ತೆ ಮೈಸೂರು, ಆವಾಗ ಒಂದೇ ಯೂನಿವರ್ಸಿಟಿ ಇದ್ದದ್ದು, ಮೈಸೂರು ಯೂನಿವರ್ಸಿಟಿ. ಅದನ್ನ ಹಾಕಿಯಲ್ಲಿ ಪ್ರತಿನಿಧೀಕರಿಸಿದ್ದೆ ನಾನು. ಆ ನಂತರ ಇನ್ನು BSc ಮುಗಿದಾಗ ಡಿಗ್ರಿ ಸಿಕ್ಕಿತ್ತು. ಆವಾಗ ಸ್ವಲ್ಪ ಬದಲಾವಣೆ ಬಂತು. ನನಗೆ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ತು. ಆದರೆ ಮೊದಲನೇ ವರ್ಷ ನಾನು 1 year pre university pre professional course ಅಂತ ಇತ್ತು, ಅಲ್ಲಿಗೆ ಹೋಗ್ಬೇಕಾಗಿ ಬಂತು. ಅಲ್ಲಿಂದ ಮತ್ತೆ ಮೆಡಿಕಲ್ ಕಾಲೇಜಿಗೆ ಹೋಗುದು. ಆದ್ರೆ ಸ್ಟೂಡೆಂಟ್ ಅದು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ಅಂತ ರೆಕಗ್ನೈಸ್ ಮಾಡ್ತಾ ಇದ್ರು. ನಾನು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜನ್ನು ಕೂಡ ಹಾಕಿಯಲ್ಲಿ ರೆಪ್ರೆಸೆಂಟ್ ಮಾಡಿದ್ದೆ ಆ ವರ್ಷದಲ್ಲಿ. ಆದರೆ ನಾನು ಶಾಲೆಗೆ ಹೋದಾಗ, ಅಲ್ಲಿ ಕಾಲೇಜಿಗೆ ಹೋದಾಗ ನನ್ನ ಸಹಪಾಠಿಗಳೆಲ್ಲ ಬಹಳ ಚಿಕ್ಕ ವಯಸ್ಸಿನವರ ಕಂಡು ಬಂದು, ನಾನು 2 ವರ್ಷ ಇಂಟರ್ಮೀಡಿಯೇಟ್ ಆಗಿ, 2 ವರ್ಷ BSc ಆಗಿ, 4 ವರ್ಷ SSLC ಮುಂದೆ ಬಂದವರು. ಅವರೆಲ್ಲ ಒಂದು ವರ್ಷದಲ್ಲಿ ಬಂದವರು. ವಯಸ್ಸಲ್ಲಿ ಬಹಳಷ್ಟು ವ್ಯತ್ಯಾಸ ಇತ್ತು. ನನಗೇನು ಅದು ಸರಿ ಕಾಣಿಸ್ಲಿಲ್ಲ. ಕೆಲವೇ ತಿಂಗಳಲ್ಲಿ ನಾನು ಪೋಷಕರಿಗೆ ಹೇಳಿದೆ, ಇಲ್ಲ, ನನ್ನಿಂದ ಮೆಡಿಕಲ್ ಮಾಡೋಕ್ಕಾಗಲ್ಲ. MBB ಇದಾದ್ಮೇಲೆ 5 ವರ್ಷ MBBS ಮಾಡಬೇಕು, ಆಮೇಲೆ ಏನಾದರೂ ಪೋಸ್ಟ್ ಗ್ರಾಜುಯೇಷನ್ ಬೇಕು, MD ಮಾಡಬೇಕು ಅಥವಾ MS ಮಾಡಬೇಕು, ಅದಕ್ಕೆ ಇನ್ನೊಂದು 2 ವರ್ಷ ಬೇಕು. ಆವಾಗ ನನಗೆ ವರ್ಷ ಬಹಳ ಜಾಸ್ತಿ ಆಗ್ತದೆ, ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿದೆ. ಹಾಗೆ ತಂದೆಯವರು ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದರು. ಅವ್ರು ಹೇಳಿದ್ರು, ನೀನು ಲಾ ಮಾಡು ಅಂತ. ಆ ಹಿನ್ನೆಲೆಯಲ್ಲಿ ನಾನು ಲಾ ಮಾಡಿದೆ.
ಲಾಗ್ ಬಂದಿತ್ತು.
ಹೌದು. ಆವಾಗ ಲಾ ಕೂಡ 2 ವರ್ಷದ ಕೋರ್ಸ್ ಆಗಿತ್ತು. ಲಾ ಮಾಡಿ ಲಾ ಪಾಸ್ ಮಾಡಿದ ನಂತರ ನಾನು ಇದಕ್ಕೆ ಬಂದೆ, ಪ್ರೊಫೆಷನ್ಗೆ ಬಂದೆ.
ಸರ್, ಇವಾಗ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಅನ್ಕೊಂಡಿರ್ತೀವಿ ಪೊಲೀಸ್ ಆಗ್ಬೇಕು, ಟೀಚರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ. ಸೊ ನೀವು ಚಿಕ್ಕ ವಯಸ್ಸಲ್ಲಿ ಏನ್ ಅನ್ಕೊಂಡಿದ್ರಿ?
ಇಲ್ಲ, ನಾನ್ ಚಿಕ್ಕ ವಯಸ್ಸಲ್ಲಿ ಪೊಲೀಸು, IAS ಅಧಿಕಾರಿ ಆಗ್ಬೇಕಂತ ಏನು ಪ್ರಯತ್ನ ಮಾಡಿಲ್ಲ. ಯಾವ ಇದೇ ಇರ್ಲಿಲ್ಲ ನನ್ನ ಮನಸ್ಸಲ್ಲಿ. ಆವಾಗ ನನ್ನ ಕಾಲದಲ್ಲಿ ದೊಡ್ಡದಂದ್ರೆ ಇಂಜಿನಿಯರಿಂಗ್ ಮಾಡುದು, ಮೆಡಿಕಲ್ ಮಾಡುದು ದೊಡ್ಡ ದೊಡ್ಡ ಇದು ಅಂತ. ಅದರಿಂದ ತಾಯಿಯವರ ಇಚ್ಛೆ ಮೇರೆಗೆ ಮೆಡಿಕಲ್ಗೆ ಹೋಗ್ಬೇಕಂತ ಇಚ್ಛೆ ಇತ್ತು. ಆದ್ರೆ ಮೊದಲನೇ ಹಂತದಲ್ಲಿ ಸಿಗ್ಲಿಲ್ಲ, ಎರಡನೇ ಹಂತದಲ್ಲಿ ಸಿಕ್ಕಿತ್ತು. ಆದ್ರೆ ನನಗೇನು ಮನಸ್ಸಿಗೆ ಸರಿ ಹೋಗ್ಲಿಲ್ಲ. ಅದಕ್ಕಿಂತ ಬಂದು ಮತ್ತೆ ವಕೀಲನಾದೆ.
ಸರ್, ನೀವು ಹೇಳಿದ್ರಿ ಮೊದಲನೇದಾಗಿ ನಂಗೆ ಹಾಕಿಯಲ್ಲಿ ಮತ್ತೆ ಕ್ರಿಕೆಟ್ ಅಲ್ಲಿ ಆಸಕ್ತಿ ಇತ್ತು ಅಂತ. ಹಾಕಿ ಪ್ಲೇಯರ್ ಅಥವಾ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕು ಅಂತ ನಿಮಗೆ ಅನ್ಸಿಲ್ವಾ ಅವಾಗ?
ನನಗೆ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಆಡ್ಬೇಕಂತ ಬಹಳ ಇಷ್ಟ ಇತ್ತು. ಆದ್ರೆ ಒಂದ್ಸಲ ನಾನು ಲಾಗೆ ಸೇರಿದ ನಂತರ ಸಮಯ ಸಿಗ್ತಾ ಇರ್ಲಿಲ್ಲ. ಸಾಯಂಕಾಲ ಹೋಗಿ ಹಾಕಿ ಆಡಕ್ಕೆ ಆಗ್ತಾ ಇಲ್ಲ. ಆವಾಗ ಲಾ ಪ್ರಾಕ್ಟೀಸ್ ನಲ್ಲಿ ನಾವು 7 ಗಂಟೆಗೆ ಬೆಳಿಗ್ಗೆ ಆಫೀಸ್ಗೆ ಹೋಗ್ತಾ ಇದ್ದೆ. ಗಾಂಧಿನಗರಲ್ಲಿ ಆಫೀಸ್ ಇತ್ತು. ಆಫೀಸಿಂದಲೇ ನೇರವಾಗಿ ಕೋರ್ಟ್ಗೆ ಹೋಗ್ತಾ ಇದ್ವಿ. ಕೋರ್ಟ್ ಮುಗುವಾಗ 5 ಗಂಟೆ ಆಗ್ತಾ ಇತ್ತು. ಕೋರ್ಟಿಂದಲೇ ನೇರವಾಗಿ ಆಫೀಸಿಗೆ ತಿರ್ಗಿ ಬರ್ತಾ ಇದ್ವಿ. ಸುಮಾರು 8 ಗಂಟೆವರೆಗೆ ಆಫೀಸಲ್ಲಿ ಇರ್ತಾ ಇದ್ವಿ. ಅದರಿಂದ ಚಾನ್ಸ್ ಮಿಸ್ ಆಯ್ತು ನನಗೆ.